ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ವಿಶೇಷ ಅಂದರೆ, ಇವತ್ತು ಶನಿವಾರ. ಶನಿವಾರ ಆಗಿರೋದ್ರಿಂದ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಅದಕ್ಕೆ ನಾವು ಕಡಗೆರೆ ವಜ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದು. ಹಾಗೆ ಕಡಗೆರೆ ವಜ್ರ, ಆಮೇಲೆ ಒಂದು ಗವಿರಂಗನಾಥ ಸ್ವಾಮಿ ಟೆಂಪಲ್ ಅಂತ ಇದೆ ಉಳಿಯಾರ ಹತ್ರ, ಅಲ್ಲಿಗೂ ಕೂಡ ಹೋಗ್ತಾ ಇದ್ವಿ. ಆಮೇಲೆ ಇನ್ನೊಂದೇನಪ್ಪ ವಿಶೇಷ ಅಂದರೆ, ನೀವು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಅಷ್ಟೇ ನಾನು ನಿಮ್ಮಿಂದ ಕೇಳಿದ್ದೀನಿ, ಏನು ಕೇಳಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ.
ಇದು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಇವತ್ತು ಅಂದರೆ, ಇದು ಹೆಗ್ಗೆರೆ ದೇವಸ್ಥಾನ. ಹೆಗ್ಗೆರೆ ಅಂದರೆ ಇದು ಹೊಸದುರ್ಗ ಮತ್ತು ಹುಳಿಯಾರ್ ರೋಡ್ ಮಧ್ಯೆ ಬರೋಂಥ ಹೆಗ್ಗೆರೆ ದೇವಸ್ಥಾನ. ಪ್ರಯಾಗರಾಜ್ನಲ್ಲಿ ಒಬ್ಬರು ನಾಗಸಾಧು ಹೇಳಿದ್ರಲ್ಲ, ಅದೇ ಟೆಂಪಲ್ ಇದು. ಒಳಗಡೆ ನೋಡಿ ಶಿವಲಿಂಗ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಶಿವಲಿಂಗಕ್ಕೆ ಯಾವುದೇ ಥರದ ಅರ್ಚಕರಿಲ್ಲ. ಯಾರು ಬೇಕಾದರೂ ಕೂಡ ಒಳಗಡೆ ಹೋಗಿ ಪೂಜೆ ಮಾಡ್ಬೋದು. ಆದರೆ ನಾವು ಹೋಗಲಿಲ್ಲ, ಯಾಕಂದರೆ ನಮ್ಮೂರ ಕಡೆ ಎಲ್ಲ ನಾವು ಯಾವುದೇ ಗರ್ಭಗುಡಿ ಒಳಗೆ ನಾವು ಡೈರೆಕ್ಟ್ ಹೋಗಲ್ಲ, ಸುಮ್ಮನೆ ಏನಕ್ಕಪ್ಪ ಅಂತ ನಾವು ಹೋಗಲಿಲ್ಲ. ಇದರ ಪಕ್ಕ ಇನ್ನೊಂದು ಜ್ಯೋತಿರ್ಲಿಂಗ ಅಂತ ಇದೆ, ಅದಕ್ಕೂ ಕೂಡ ಅರ್ಚಕರಿದ್ದಾರೆ.
व्यासपीठं सुरमुनिसहितं शान्तिदान्तं सुखान्तं विश्वेशं चित्प्रकाशं श्रितजनवरदं काशीनाथं नमामि।
ನಾನು ಹೇಳಿದಂಥ ಇನ್ನೊಂದು ಶಿವಲಿಂಗದ ಟೆಂಪಲ್ ಇದೆ, ಜ್ಯೋತಿರ್ಲಿಂಗೇಶ್ವರ ಅಂತ ಇದು. ಇದಕ್ಕೆ ಅರ್ಚಕರಿದ್ದಾರೆ. ಇದಕ್ಕೆ ಯಾರು ಬೇಕಾದರೂ ಹೋಗಿ ಪೂಜೆ ಮಾಡೋ ಥರ ಏನಿಲ್ಲ. ನಾವು ಕೂಡ ಹೋಗಿ ಹಂಗೆ ಅಲ್ಲಿ ತೀರ್ಥ ಗೀರ್ಥ ಇಸ್ಕೊಂಡು ಕೈ ಮುಗಿದು ರಿಟರ್ನ್. ಇದ್ರ ಪಕ್ಕದಲ್ಲಿ ಇನ್ನೂ ಒಂದು ಯಾವುದೋ ಥರ ಚೋಳರ ಕಾಲದ ಥರದ್ದು ಯಾವುದೋ ಒಂದು ಇನ್ನೊಂದು ಟೆಂಪಲ್ ಇದೆ, ಅದು ನೋಡೋಕೆ ಅಂತ ಹೊರಟ್ವಿ. ನೋಡಿ, ಈ ಶಿವಲಿಂಗದ ಒಳಗಡೆ ತೀರ್ಥ ಇದೆ. ಆ ತೀರ್ಥ ಸ್ವಲ್ಪ ತಲೆ ಮೇಲೆ ಹಾಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಇಲ್ಲಿ ಕಡೋಗೆರೆ ವಜ್ರ ಅಂತ. ಇದರಿಂದ ನೆಕ್ಸ್ಟ್ ಮುಂದಗಡೆ ಪ್ಲೇಸು, ಅಲ್ಲಿಗೆ ಹೋಗ್ಬೇಕಾದ್ರೆ ಸಿಕ್ಕಿದ್ದು. ಹಂಗೆ ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ನೋಡ್ಕೊಂಡು ಅಲ್ಲಿಗೆ ಹೊರಟ್ವಿ. ಜ್ಯೋತಿರ್ಲಿಂಗೇಶ್ವರ ಮತ್ತು ಗಳಗನಾಥೇಶ್ವರ ಟೆಂಪಲ್ ನೋಡ್ಕೊಂಡು ನಾವು ಹೊರಟಿದ್ದು ನೆಕ್ಸ್ಟು ವಜ್ರ ಕಡೆ ಹೋಗ್ಬೇಕಾದ್ರೆ ನಮಗೆ ಕಾಣಿಸಿದ್ದು ಅಲ್ಲಿ ಏನು ತೆಂಗಿನ ಮರ ಕಾಣ್ತಾ ಇದೆ ನೋಡಿ. ಪಾಪ ಅದೆಲ್ಲ ಫುಲ್ ಸುಳಿ ಬಿದ್ದೋಗೋ ಥರ ಆಗೋಗ್ಬಿಟ್ಟಿತ್ತು. ಅದು ನೋಡಿ ನಮಗೊಂದು ತುಂಬ ಹೊಟ್ಟೆ ಉರಿದೋಯ್ತು. ಯಾಕಪ್ಪ ಅಂದರೆ ಹಿಂಗಾದ್ರೆ ರೈತರು ನಮ್ಮ ಸರ್ಕಾರಕ್ಕೆ ಸಾಲ ಕೊಡ್ತಾರೆ ಅನ್ನೋ ಥರ ಆಗೋಯ್ತು. ಇಷ್ಟೊಂದು ಚೆನ್ನಾಗಿರೋ ರೈತರು ಸರ್ಕಾರಕ್ಕೆ ಸಾಲ ಕೊಟ್ಬಿಡ್ತಾರೆ ಅಂತ ನಾನು ನನ್ನ ಫ್ರೆಂಡು ಮಾತಾಡ್ಕೊಂಡು ಮುಂದೆ ಹೊರಟು. ಮುಂದೆ ಹೊರಟ್ಮೇಲೆ ನಮ್ಗೆ ಅಲ್ಲಿ ನೆಕ್ಸ್ಟ್ ಸಿಕ್ಕಿದ್ದೆ ರಂಗನಾಥ ಸ್ವಾಮಿ ಟೆಂಪಲ್ಲು. ಅದೇ ನೋಡಿ ವಜ್ರ. ಇದು ವಜ್ರದ ಬೆಟ್ಟಕ್ಕೆ ಹೋಗೋ ಮೈನ್ ಎಂಟ್ರೆನ್ಸು. ಇದು ನೋಡ್ಕೊಂಡು ಹೋಗ್ಬೇಕಾದ್ರೆ ಹಂಗೆ ಒಂದು ಒಳ್ಳೆ ವ್ಯೂ ಕಾಣ್ತಿತ್ತು. ಅದನ್ನು ನೋಡ್ಕೊಂಡು ಹಂಗೆ ಮುಂದೆ ಹೊರಟ್ವಿ. ನೋಡಿ, ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ. ಅಂದರೆ ವಜ್ರದ ಇಲ್ಲಿ ಬೆಟ್ಟದ ಮೇಲ್ಗಡೆ ಇರೋವಂಥ ರಂಗನಾಥ ಸ್ವಾಮಿ ದೇವಸ್ಥಾನ. ಹಂಗೆ ಒಳಗಡೆ ಹೋದ್ವಿ. ಒಳಗಡೆ ಹೋದಾಗ ಇವತ್ತು ಹೆಂಗಿದ್ರು ಶನಿವಾರ ಅಂತ ಸ್ವಲ್ಪ ರಶ್ ಏನಿಲ್ಲ, ಒಟ್ಟಿನ ಜನ ಇದ್ದರು. ಹಂಗೆ ಹಂಗೆ ದೇವ್ರು ನೋಡ್ಕೊಂಬಿಟ್ಟು ಕೈ ಮುಗಿದ್ಬಿಟ್ಟು ಮತ್ತೆ ಕೆಳಗಡೆ ಬಂದ್ವಿ.
ಅವಾಗಲೇ ನೋಡಿದ್ದದು ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಹೋದಾಗ ಅಲ್ಲಿರೋ ರಂಗನಾಥ ಸ್ವಾಮಿ. ಅಲ್ಲಿಂದ ಇಲ್ಲಿ ಕೆಳಗಡೆ ಬಂದಾಗ ಇಲ್ಲಿ ಇವಾಗ ಟೆಂಪಲ್ ಕಾಣಿಸ್ತಿದ್ದಲ್ಲ, ಇದು ಈಶ್ವರನ್ ಟೆಂಪಲ್ಲು. ಇದ್ರ ಹಿಂದಗಡೆ ಜಾತ್ರೆ ಮೈದಾನ, ಅಂದರೆ ಒಂಥರ ಸಂತೆ ಎಲ್ಲ ಕಟ್ತಾರಲ್ಲ ಅದೇ ಥರ ಮೈದಾನ ಇದೆ ಜಾತ್ರೆ ಮಾಡೋಕ್ಕೆ, ಚೆನ್ನಾಗೈತೆ. ಆಮೇಲೆ ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಅಲ್ಲಿ ಏನು ವಜ್ರದ ಸುತ್ತಮುತ್ತ ದೇವ್ರುಗಳಿದೆ, ಆ ದೇವ್ರನ್ನೆಲ್ಲ ಪುಣ್ಯ ಮಾಡೋಕ್ಕಾಗಲಿ ದೃಷ್ಟಿ ಕೊಡೋದಕ್ಕಾಗಲಿ ಪ್ರತಿಯೊಂದು ದೇವ್ರನ್ನೂ ಇಲ್ಲೇ ಕರ್ಕೊಂಬರ್ತಾರೆ. ಇಲ್ಲಿ ಕರ್ಕೊಂಬಂದು ದೃಷ್ಟಿ ಕೊಟ್ಕೊಂಡು ಇಲ್ಲ ಹೊಸ ಪೀಠ ಮಾಡಿಸಿದಾಗ ಏನಾದರೂ ಒಂದು ದೇವ್ರ ಕಾರ್ಯ ಇದ್ದರೆ, ಇಲ್ಲ ಗಂಗಮ್ಮನ ಮಾಡೋದಕ್ಕೆ, ಗಂಗಾಸ್ನಾನ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಕರ್ಕೊಂಬರ್ತಾರೆ. ಅಲ್ಲಿ ಮುಂದೆ ಗಂಗಾಸ್ನಾನ ಮಾಡೋ ಜಾಗ ಇದೆ, ಹಂಗೆ ತೋರಿಸ್ತೀನಿ ನೋಡಿರಿ. ಶಿವಲಿಂಗ ಕೂಡ ಇದೆ ಮುಂದೆ, ಶಿವಲಿಂಗನ ತೋರಿಸ್ತೀನಿ. ನಾನು ಹೇಳ್ತಿರೋ ಶಿವಲಿಂಗ ಇದೆ ನೋಡಿ.
ಗಂಗಾ ಸ್ನಾನ ಮಾಡೋ ಜಾಗ ಎಲ್ಲಪ್ಪ ಅಂದರೆ ಇಲ್ಲೇ ಪಕ್ಕದಲ್ಲಿ ಮಂಟಪ ತೋರಿಸ್ತೀನಿ ನೋಡಿ, ಇದೇ ಮಂಟಪ. ಈ ಮಂಟಪದ ಹತ್ರ ಇಲ್ಲಿ ಗಂಗಾ ಸ್ನಾನ ಮಾಡ್ತಾರೆ. ನೀರು ಕೂಡ ಭಾಳ ಚೆನ್ನಾಗೈತೆ, ಆ ಥರ ಏನು ಕೊಳಕಿಲ್ಲ, ಒಟ್ಟಿನಾಗ ತುಂಬ ಚೆನ್ನಾಗೈತೆ. ಅಲ್ಲಿ ಮುಂದೆ ಈಜಾಡ್ಬೋದು, ಅಲ್ಲಿ ಈಜಾಡ್ತಿದ್ದಾರೆ ಆಲ್ರೆಡಿ. ಆಮೇಲೆ ನೀರೊಳಗಡೆ ಮೀನೆಲ್ಲ ಇದೆ, ಕಾಣಿಸ್ತಾ ಇದೆ ನೋಡಿ, ಮೀನುಗಳೆಲ್ಲ ಇದೆ, ನೀರು ಕೂಡ ಚೆನ್ನಾಗೈತೆ. ಇನ್ನೇನಿಲ್ಲ, ಇಷ್ಟು ಹೇಳ್ತಾ ಮತ್ತೆ ನಾವು ಇನ್ನು ನೆಕ್ಸ್ಟ್ ಹೊಂಟಿದ್ದೆ. ನೆಕ್ಸ್ಟ್ ಇದರಿಂದ ಮುಂದೆ ಮತ್ತೆ ಇದು ಗವಿರಂಗನಾಥ ಸ್ವಾಮಿ ಬೆಟ್ಟ ಬರುತ್ತೆ, ಅಲ್ಲಿಗೆ ಹೊರಟು ಬನ್ನಿ, ಅಲ್ಲಿಗೆ ಹೋಗೋಣ. ಇಲ್ಲಿ ಯಾವುದೋ ದೇವರಿತ್ತು, ಅದಕ್ಕೂ ಕೂಡ ಕೈ ಮುಗಿದು ಹೊರಟು.
ಕೊನೆಗೆ ನಾವು ಗವಿರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು, ಇದೇ ನೋಡಿ ಗವಿರಂಗನಾಥ ಸ್ವಾಮಿ ಎಂಟ್ರೆನ್ಸು. ಇಲ್ಲಿಂದ ಮೆಟ್ಲು ಹತ್ಕೊಂಡು ಮೇಲೆ ಹೋದರೆ ಅಲ್ಲಿ ಬೆಟ್ಟದ ಮೇಲೆ ದೇವರಿದೆ. ಹಂಗೆ ಹೋಗೋ ಹೊತ್ತಿಗೆ 3 ಗಂಟೆ ಆಗಿತ್ತು. ನಮಗೂ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ತಿತ್ತು, ಮೇಲಿಂದ ಬಿಸಿಲು ಹೊಡಿತಿತ್ತು, ಕೆಳಗಡೆ ಕಲ್ಲೆಲ್ಲ ಕಾದಿದ್ದು. ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸ್ವಾಮಿ ಶ್ರೀರಂಗ ಎಲ್ಲಿದೆಯಪ್ಪ ನಂಗಾಯಿತು. ಹಂಗೆ ಹೋಗ್ತಾ ಹೋಗ್ತಾ ಮುಂದೆ ಇಲ್ಲಿ GOD god ಅನ್ನೋದಕ್ಕೆ ಏನು ಅರ್ಥ ಅನ್ನೋ ಥರ ಅದನ್ನು ಹಂಗೆ ನೀಟಾಗಿ ಕಲ್ ಮೇಲೆ ಯಾರೋ ಬರೆದಿದ್ರು. ನಾವು ಇಂಗ್ಲೀಷಲ್ಲಿ ಸ್ವಲ್ಪ ವೀಕು, ಓದೋಕ್ಕೆ ಬರೋಲ್ಲ, ನೀವೇ ಓದ್ಕೊಂಬಿಡಿ ಹಂಗಂತ. ಫೈನಲ್ಲಿಗೆ ಇಲ್ಲಿ ಮೇಲೆ ದೇವಸ್ಥಾನದ ಹತ್ರ ಬಂದು ದೇವಸ್ಥಾನ ಕ್ಲೋಸ್ ಆಗಿತ್ತು, ಓಪನ್ ಆಗೋದು 4 ಗಂಟೆಗೆ ಅಂದರು. ಅಯ್ಯೋ ನಿನ್ನ ನೋಡೋ ಭಾಗ್ಯ ಇಲ್ವಲ್ಲಪ್ಪ ಶ್ರೀರಂಗ ಅನ್ಕೊಂಡು ಮತ್ತೆ ಈ ಕಡೆ ಹಿಂದಕ್ಕೆ ಬಂದು ಇಲ್ಲಿ ಅನ್ನದಾಸೋಹ ನಡೀತಾ ಇತ್ತು. ಒಟ್ಟು ನಮ್ಮ ಹತ್ರ ಊಟ ಎಲ್ಲ ಚೆನ್ನಾಗಿತ್ತು, ಪಾಯಸ ಗೀಸ ಮಜ್ಜಿಗೆ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದರು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಕುಡಿದು ಮತ್ತೆ ನಾವು ರಿಟರ್ನ್ ಅಲ್ಲಿಂದ ಹೊರಟ್ವಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮನ್ನು ಹಂಗೆ ಒಂಚೂರು ಬೆಳೆಸಿ. ಇಷ್ಟು ಹೇಳ್ತಾ ಇನ್ನೇನಿಲ್ಲ, ಎಲ್ಲರಿಗೂ ಧನ್ಯವಾದಗಳು.